ಹೂಕೋಸು ನೋಡಿದ್ರೆ ಮೂಗು ಮುರಿಯೋರು ಸುಮಾರು ಜನ ಇದ್ದಾರೆ. ಸುಮಾರು ಜನಕ್ಕೆ ಹೂಕೋಸು ಇಷ್ಟ ಆಗಂಗಿಲ್ಲ. ಇವನ್ ನನಗೂ ಕೂಡ ಅಷ್ಟು ಹೂಕೋಸು ಇಷ್ಟ ಆಗಲ್ಲ. ಬಟ್ ಇದು ಒಂದು ರೆಸಿಪಿ ಹೇಗಿದೆ ಅಂದರೆ, ಇದನ್ನ ನೋಡಿದರೆ ಸಾಕು ಹೂಕೋಸು ಇದು ಒಂದೇ ರೆಸಿಪಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಅಷ್ಟು ಒಳ್ಳೆ ರೆಸಿಪಿ. ಯಾರಿಗಿಷ್ಟ ಇಲ್ಲ ಅವರು ಕೂಡ ತಿನ್ನೋಂಥ ಒಂದು ರೆಸಿಪಿ. ಕಡಿಮೆ ಟೈಮಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಳೋಂಥ ಒಂದು ರೆಸಿಪಿ. ಮನೆಯಲ್ಲಿ ಯಾವ ಮೂಲೆಯಲ್ಲಿ ಇದ್ರೂ ಕೂಡ ಹೂಕೋಸು ಇಷ್ಟ ಇಲ್ಲ ಅನ್ನೋರು ನಾವು ಮಾಡಿರುವಂಥ ರೆಸಿಪಿದು ಘಮಕ್ಕೆ ಓಡಿ ಬರುವಂಥ ಒಂದು ರೆಸಿಪಿ ಅಂತಲೂ ಅನ್ಬೋದು. ಸೊ ಇವತ್ತೇ ಈ ಹೂಕೋಸಿಂದು ನಾನು ತುಂಬ ಡಿಫ್ರೆಂಟು, ಅದರ ಜೊತೆ ಸೀಕ್ರೆಟ್ ಟಿಪ್ಸು ಮತ್ತು ಟ್ರಿಕ್ ಜೊತೆ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಒಂದ್ಸರ್ತಿ ನಾ ಹೇಳೋ ರೀತಿಯಲ್ಲಿ ಈ ರೆಸಿಪಿನ ಮಾಡಿ ನೋಡಿ. ಇಲ್ಲಿ ನೋಡಿ, ಹೂಕೋಸನ್ನು ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರಕ್ಕಿಂತ ಸಣ್ಣ ಕಟ್ ಮಾಡ್ಕೋಬೇಡಿ, ಬೇಕಂದರೆ ಇನ್ನೊಂದು ಸ್ವಲ್ಪ ದಪ್ಪ ನೀವು ಇಲ್ಲಿ ಹೂಕೋಸನ್ನು ಕಟ್ ಮಾಡ್ಕೋಬೋದು. ಈ ಹೂಕೋಸನ್ನು ಈ ಥರ ಕಟ್ ಮಾಡಿಬಿಟ್ಟು ನಾನು ಬಿಸಿ ಬಿಸಿ ನೀರಿಗೆ ಹಾಕ್ಕೊಂಡು ತಕ್ಕೊಂಡಿದ್ದೀನಿ. ಯಾಕಂದರೆ ಬಿಸಿ ನೀರಿಗೆ ಇದು ಒಂದು ಸ್ವಲ್ಪ ಸಾಫ್ಟು ಆಗುತ್ತೆ, ಚೆನ್ನಾಗಿ ಕ್ಲೀನು ಆಗುತ್ತೆ. ಹಾಗಾಗಿಬಿಟ್ಟು ಬಿಸಿ ನೀರಿಗೆ ಹಾಕ್ಕೊಂಡು ಇಲ್ಲಿ ಹೂಕೋಸನ್ನು ನಾನು ನೀರೆಲ್ಲ ಜಾನಿಸ್ಬಿಟ್ಟು ತಕ್ಕೊಂಡು ತೊಗೊಂಡು ಬಂದಿದ್ದೀನಿ. ಸೊ ನೋಡಿ, ಇವಾಗ ಇದು ನಮ್ಮದು ಹೂಕೋಸು ಬಿಸಿ ನೀರಿಗೆ ತೊಳ್ಕೊಂಡಾದ ನಂತರ ಈ ಹೂಕೋಸನ್ನು ನಾವು ಪಕ್ಕಕ್ಕಿಡೋಣ. ಇವಾಗ ಒಂದು ಬೌಲಲ್ಲಿ 1 ಕಪ್ದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಆಮೇಲೆ ಸೀಕ್ರೆಟ್ ಟಿಪ್ಸ್ ಅಂತ ಹೇಳಿದೆ. ಇವತ್ತಿಂದ ಏನು ನಾವು ಕಾಲಿಫ್ಲವರ್ದು ರೆಸಿಪಿ ಮಾಡ್ತಾ ಇದ್ದೀವಿ, ಅದಕ್ಕೆ ಸೀಕ್ರೆಟ್ ಟಿಪ್ಸ್ ಅಂದರೆ ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಹೇಳಿದ್ದೀನಿ. ಇಲ್ಲಿ ಎಷ್ಟು ನಾವು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ. 1 ಕಪ್ ಕಡಲೆ ಹಿಟ್ಟಿಗೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, 2 ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ಇಲ್ಲಿ ನಾನು ತೊಗೊಂಡಿದ್ದೀನಿ. ಇವಾಗ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಸೀಕ್ರೆಟ್ Ingridients, ಅದರಿಂದ ಟೆಕ್ಚರ್ ಹೆಂಗೆ ಬರುತ್ತೆ, ರೆಸಿಪಿ ಹೆಂಗೆ ಬರುತ್ತೆ ಅಂತಲೂ ನಿಮಗೆ ವಿತ್ ಪ್ರೂಫ್ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಕಾರ್ನ್ಫ್ಲೋರ್ನ ಸ್ಕಿಪ್ ಮಾಡದೆ ಈ ರೆಸಿಪಿನ ಮಾಡಿ. ಇವಾಗ ಇದು ಮಿಕ್ಸ್ ಆದ ನಂತರ ಇದ್ರ ಒಳಗಡೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ನಾವು ಬ್ಯಾಟರನ್ನು ಮಾಡ್ಕೋಬೇಕು. ತುಂಬ ತೆಳುವು ಇರಬಾರ್ದು ಬ್ಯಾಟರ್, ಮೀಡಿಯಮ್ ಆಗಿಯೇ ಇರಬೇಕು. ಬಟ್ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿನೇ ಕಲಿಸ್ಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಫಸ್ಟ್ ಹಿಟ್ಟಿಗೆ ಈ ಥರ ಜಿಗಿ ಬರೋಂಗೆ ಮಾಡ್ಕೋಬೇಕು. ಈ ಥರ ನೀರು ಹಾಕ್ತಾ ಹಾಕ್ತಾ ಇಲ್ಲಿ ನಾವು ಬ್ಯಾಟರನ್ನು ಮಾಡ್ಕೋಬೇಕು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಆಮೇಲೆ ಮತ್ತೆ ಇದನ್ನು ಬೀಟ್ ಮಾಡೋಣ. ನೀವು ಬೇಕಂದರೆ ಕೈಯಿಂದ ಕೂಡ ಮಾಡ್ಕೋಬಹುದು. ಈ ಥರ ನೀಟಾಗಿ ಒಂದು ಸ್ವಲ್ಪ ಹಿಟ್ಟು ಫ್ಲಫಿ ಆಗಬೇಕು, ಆ ಥರ ಇಲ್ಲಿ ನಮಗೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗಿದೆ. ಇನ್ನು ಯಾರು ನೀವು ನಮ್ಮದು WhatsApp ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮದು WhatsApp ಗ್ರೂಪಿಗೆ ಜಾಯಿನ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸು ಡೌಟ್ಸು ಇದ್ದರೆ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡಬಹುದು.
ಮತ್ತು ಇವತ್ತಿನ ಈ ರೆಸಿಪಿ ನಿಮಗೆ ಹೇಗೆ ಅನಿಸುತ್ತೆ ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ನೀವು ಈ ರೆಸಿಪಿ ಮಾಡ್ತಾ ಇದ್ದರೆ ಇನ್ನು ಯಾವ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ತೀರಂತಾನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. Wishful Aduge Maneನ ಇನ್ನೂ ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇಲ್ಲಿ ಹಿಟ್ಟನ್ನು ನಾನು 2 ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ಲಫಿ ಆಗಿದೆ, ಒಂದು ಗಂಟಿಲ್ಲ. ಇಲ್ಲಿ ನೋಡಿ, ತುಂಬ ಸ್ಮೂತಾಗಿ ಬ್ಯಾಟರ್ ಆಗಿದೆ. ಇವಾಗ ಇದ್ರೊಳಗಡೆನೂ ಮಸಾಲೆನ ಹಾಕ್ಕೊಳ್ಳೋಣ. ಸ್ವಲ್ಪ ಓಮ್ ಕಾಳನ್ನು ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕ್ಕೊಳ್ಳೋಣ, 1 ಸ್ಪೂನಷ್ಟು ಕೆಂಪು ಖಾರದ ಪುಡಿನ ಹಾಕ್ಕೊಳ್ಳೋಣ, 1/4 ಸ್ಪೂನಷ್ಟು ಅರ್ಶಿನದ ಪುಡಿನ ಹಾಕ್ಕೊಳ್ಳೋಣ. ಸೊ ಇದೆಲ್ಲ ಮಸಾಲೆಯನ್ನು ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಬೀಟ್ ಮಾಡ್ಕೊಳ್ಳೋಣ. ನೋಡಿ, ಮಸಾಲೆ ಎಲ್ಲ ಹಾಕೊಂಡ ನಂತರನೂ ಬ್ಯಾಟರ್ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಇಲ್ಲಿ ನೋಡಿ. ಸೊ ಇದಕ್ಕೆ ಇನ್ನೊಂದು ಸ್ವಲ್ಪ ನಾವು ನೀರನ್ನು ಹಾಕೊಳ್ಳೋಣ. ಈನೋ ಸೋಡಾ ಮೊಸರು ಯಾವುದ್ರೂ ಅವಶ್ಯಕತೆ ಇಲ್ಲ. ಇದೇ ಥರ ದಿಢೀರಂತ ನೀವು ರೆಸಿಪಿನ ಮಾಡ್ಕೋಬಹುದು. ಇದೆಲ್ಲ ನೀಟಾಗಿ ಮತ್ತೆ ಒಂದು ನಿಮಿಷ ಇದನ್ನು ಬೀಟ್ ಮಾಡ್ಕೊಳ್ಳೋಣ, ಯಾಕಂದರೆ ಮಸಾಲೆ ಫ್ಲೇವರ್ ಹಿಟ್ಟಿನ ಒಳಗಡೆ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು. ನೋಡಿ, ಇದು ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ, ನಮ್ಮ ಬ್ಯಾಟರ್ ರೆಡಿಯಾಗಿದೆ, ಪರ್ಫೆಕ್ಟ್. ಇವಾಗ ಇಲ್ಲೇ ನಾವು ಕಾಲಿಫ್ಲವರ್ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಈ ಕಾಲಿಫ್ಲವರನ್ನು ಒಂದು ಒಂದಾಗಿ ಈ ಥರ ಡೀಪ್ ಮಾಡಿಬಿಟ್ಟು ಸ್ವಲ್ಪ ಈ ಥರ ಜಾಡಿಸೋಣ. ಯಾಕಂದರೆ ಮೇಲ್ಗಡೆ ಎಕ್ಸ್ಟ್ರಾ ಏನು ಹಿಟ್ಟಿರುತ್ತಲ್ಲ ಅದೆಲ್ಲ ಆಚೆ ಬರುತ್ತೆ. ಆಮೇಲೆ ಇದನ್ನು ತಗೊಂಡ್ಬಿಟ್ಟು ನೋಡಿ, ಇಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ ಹೈ ಫ್ಲೇಮಲ್ಲಿ. ಇವಾಗ ನಾವು ಇದನ್ನು ಡಿಪ್ ಮಾಡಿ ಮಾಡಿ ಹಾಕೊಳ್ಳೋಣ. ನೋಡಿ, ಇಲ್ಲಿ ನಾನು ಇನ್ನೊಂದು ಸಣ್ಣದ ಬೌಲಕ್ಕೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನೀಟಾಗಿ ಡಿಪ್ ಮಾಡಿ ಹಾಕೊಳ್ಳೋಕ್ಕಾಗುತ್ತೆ ಅಂತ. ತುಂಬ ಎಣ್ಣೆ ಜಾಸ್ತಿನೇ ಬಿಸಿ ಇದೆ ಅಂದರೆ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಆಮೇಲೆ ನಾವಿಲ್ಲಿ ಈ ಕಾಲಿಫ್ಲವರ್ ಪಕೋಡನ ಹಾಕೊಳ್ಳೋಣ. ತುಂಬ ಡಿಫ್ರೆಂಟು ಯುನೀಕು ಈ ಥರ ಮಾಡಿ ನೋಡಿ, ಪರ್ಫೆಕ್ಟ್. ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ. ನನಗಂತೂ ಇವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. ಕಾಲಿಫ್ಲವರ್ ಪಲ್ಯ ಅಂದರೆ ಇಷ್ಟ ಆಗೋದಿಲ್ಲ, ಬಟ್ ಕಾಲಿಫ್ಲವರ್ದು ಈ ರೆಸಿಪಿ ಅಂತೂ ಮಿಸ್ ಮಾಡೋದಿಲ್ಲ, ಅಷ್ಟು ಒಳ್ಳೆ ರುಚಿ ಇರುತ್ತೆ. ನೋಡಿ, ಇವಾಗ ಹಾಕೋಬೇಕಾದ್ರೆ ಎಣ್ಣೆ ತುಂಬಾ ಜಾಸ್ತಿ ಬಿಸಿಯಾಗಿದೆ, ಹೊಗೆ ಬರ್ತಾ ಇದ್ವಿ ಅಥವಾ ಬೇಗ ಬೇಗ ಬೈತಾ ಇದೆ ಅಂದಾಗ ಫ್ಲೇಮನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಇವಾಗ ನಾನು ಉರಿನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಈನೋ ಸೋಡಾ ಮೊಸರು ಯಾವುದೂ ಇಲ್ಲದೆ ಕೂಡ ಈ ಥರ ರೆಸಿಪಿ ಮಾಡ್ಕೋಬೋದು. ಇವಾಗ ಈ ಕಾಲಿಫ್ಲವರದ್ದು ನಾವು ಪಕೋಡ ಹಾಕೊಂಡ ನಂತರ ಇಮಿಡಿಯೇಟಾಗಿ ತಿರುಗಿಸ್ಬಾರ್ದು, ಒಂದು ಸ್ವಲ್ಪ ಹೊತ್ತು ಆದ ನಂತರನೇ ತಿರುಗಿಸ್ಕೋಬೇಕು. ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ. ಪರ್ಫೆಕ್ಟ್.
ಇವಾಗ ಹೈ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಸ್ವಲ್ಪ ಕೆಂಪು ಕಲರ್ ಬರೋ ತನಕ ಕರ್ಕೊಂಡು ಬರೋಣ. ನೋಡಿ, ಇದು ತುಂಬ ಚೆನ್ನಾಗಿ ಕರಿತಾ ಇದೆ. ಇಲ್ಲಿ ನೋಡಿ, ಕಲರು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಿಟ್ಟಿನ ಒಳಗಡೆ ಉಪ್ಪು ಹಾಕೋದನ್ನು ಸ್ಕಿಪ್ ಆಗಿದೆ, ಆ ವಿಡಿಯೋ ಶೂಟ್ ಆಗಿಲ್ಲ. ಸೊ ಹಾಗಾಗಿ ನೀವು ಉಪ್ಪು ಹಾಕೋದನ್ನು ಒಂದು ಮರಿಬೇಡಿ. ರುಚಿಗೆ ತಕ್ಕಷ್ಟು ಹಿಟ್ಟಲ್ಲಿ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಪಕೋಡ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ನೋಡಿ, ಸೋಡಾ ಏನೋ ಮೊಸರು ಏನೂ ಹಾಕದೇನೂ ಕೂಡ ಇಷ್ಟು ಚೆನ್ನಾಗಿ ಟಮ್ ಅಂತ ಉಬ್ಬಿದ್ದಾವೆ. ಫಸ್ಟ್ ಕ್ಲಾಸ್ ನೋಡಿ, ಯಾರೂ ಅನ್ನೋದೇ ಇಲ್ಲ ಇದನ್ನು ನೋಡಿದರೆ ಕಾಲಿಫ್ಲವರ್ದಿದೆ ಅಂತ, ತಿಂದಾಗೆ ಗೊತ್ತಾಗಿರಬೇಕು. ವಾವ್. ಇವಾಗ ಇದನ್ನು ತಕ್ಕೊಳ್ಳೋಣ. ಕ್ರಿಸ್ಪಿ ಕರಾರಿ ಇಲ್ಲಿ ನಮ್ಮದು ಕಾಲಿಫ್ಲವರ್ ಪಕೋಡ ರೆಡಿಯಾಗಿದೆ. ಸಖತ್ತಾಗಿ ಕಾಣ್ತಾ ಇದೆ. ಇದನ್ನು ಸರ್ವ್ ಮಾಡೋಣ. ನೋಡಿ, ಬಿಸಿ ಬಿಸಿ ಚಪಾತಿ ಜೊತೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡ್ರು ಅಂತ ನಮ್ದು ಹೂಕೋಸಿನ ಬಜ್ಜಿ. ಏನಪ್ಪ ಇವರು ಚಪಾತಿ ಮೇಲೆ ಹಾಕಿದ್ದೀರಂತೀರಾ? ಹೌದು, ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಈ ಥರ ಒಂದು ತಿನ್ನೋದು ತುಂಬಾ ಇಷ್ಟ ಎಲ್ಲರಿಗೂ. ಪಲ್ಯ ಮಾಡ್ಕೊಳ್ಳೋ ಬೇಜಾರಾದರೆ ಈ ಥರನೂ ಒಂದು ಬಜ್ಜಿನ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾವು ಇದನ್ನು ಬರೀ ಈ ಥರ ಕಾಲಿಫ್ಲವರ್ ನೋಡಿ ಫಸ್ಟ್ ತೋರಿಸ್ತೀನಿ. ಒಳಗಡೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ, ಸಖತ್ತಾಗಿದೆ, ಸೂಪರ್ಬ್. ನೀವು ತಿನ್ನಿ, ಚಪಾತಿ ಜೊತೆ ಅಂತೂ ಪ್ರಿಯ ಆಗ್ತೀರಾ ನೀವು ಇದನ್ನು. ಇದು ಅಷ್ಟೇ ತಿನ್ನಲ್ಲ, ಇದ್ರ ಜೊತೆ ಇಲ್ಲಿ ನಾನು ಒಂದು 4 ಮೆಣಸಿನ್ಕಾಯಿ ಕೂಡ ಕರ್ಕೊಂಡಿದ್ದೀನಿ. ಇದು ಇಲ್ಲ ಅಂದರೆ ಊಟನೇ ಇಲ್ಲ, ಅಷ್ಟು ಸಖತ್ತಾಗಿರುತ್ತೆ ನೋಡಿ. ಅದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ. ಈ ಥರ ಪಲ್ಯ ಥರ ಹಚ್ಕೊಳ್ಳಿ. ವಾವ್. ಈ ಉಪ್ಪು ಹಚ್ಚಿ ಕರ್ಕೊಂಡಿರುವಂಥ ಮೆಣಸಿನ್ಕಾಯಿ ಜೊತೆ ಈ ಕಾಲಿಫ್ಲವರ್ ಬಜ್ಜಿ ಚಪಾತಿ ಜೊತೆ ಸಖತ್ತಾಗಿ ಟೇಸ್ಟ್ ಇದೆ. ವಾವ್ ಅಂದರೆ just wow recipe, perfect recipe. ತುಂಬ ಚೆನ್ನಾಗಿ ಬೈದಿದೆ. ಒಳಗಡೆ ಕಾಲಿಫ್ಲವರು ಕೂಡ ತುಂಬ ಚೆನ್ನಾಗಿ ಬೈದಿದೆ. ಹೊರಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟು, ತುಂಬಾ ಸಖತ್ತಾಗಿದೆ. ಏನೋ ಸೋಡಾ ಮೊಸರು ಯಾವುದೂ ಬೇಕಾಗಿಲ್ಲ, ಅಷ್ಟು ಪರ್ಫೆಕ್ಟಾಗಿದೆ. ಚಪಾತಿಗಂತೂ ಹೇಳಿ ಮಾಡಿಕೊಂಡ್ರು ಅಂತ ಒಂದು ರೆಸಿಪಿ ಅನ್ಬೋದು. ಈ ಥರ ಒಂದು ಸರ್ತಿ ತಿಂದು ನೋಡಿ, ಏನಪ್ಪ ಇವ್ರು ತಿಂತಾರೆ ಅಂತ ನಿಮಗೆ ಅನ್ನಿಸ್ಬೋದು. ಬಟ್ ಒಂದು ಸರ್ತಿ ಈ ಥರ ತಿಂದು ನೋಡಿ, ನೀವು ಕೂಡ ಇದ್ರ ಫ್ಯಾನ್ ಆಗ್ತೀರಾ. ಅಷ್ಟು ಒಳ್ಳೆ recipe, perfect recipe, just wow recipe. ನಿಮಗೆ ಈ ಹೊಸ ರುಚಿ ಹೇಗೆ ಅನಿಸುತ್ತೆ ಅಂತಲೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರುಚಿ ಹೊಸ ಹೊಸ ಅಡುಗೆ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.